ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆದರೆ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇದೇನು ಯುವಜನ ಉತ್ಸವ ಆಗ್ಬೇಕಾಗಿತ್ತು, ನನಗೇನು ಉತ್ಸವದ ರೀತಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ಅಂಗವಿಕಲರು ಅಥವಾ ಯಾವ್ದಾದ್ರು ಬುದ್ಧಿಮಾಂದ್ಯ ಮಕ್ಕಳು ಇನ್ನಿತರ ಕಾರ್ಯಕ್ರಮ ಮಾಡಿದಾಗ ಇವರು ತುಂಬಾ ಜನ ಇರ್ತಾರೆ. ಆದ್ರೆ ಈ ದೇಶದ ಸಂಪತ್ತಾಗಿರ್ತಕ್ಕಂಥ ಯುವಜನರ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಆಗಿದೆ ಅಂದ್ರೆ ಇದು ಲೋಪ ಎಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ಮಾನ್ಯ ನಮ್ಮ ಗ್ರೇಸಿ ಮೇಡಮ್ ಅವರು ಅದನ್ನ ಗಮನಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ರೀತಿ ನೋಡ್ಕೊಳ್ಬೇಕು. ಯಾಕಂದ್ರೆ ಇದು ಕಾನ್ಸೆಪ್ಟ್ ಬಹಳ ದೊಡ್ಡ ಕಾನ್ಸೆಪ್ಟ್ ನೋಡ್ರಿ. ಇಲ್ಲಿ ಆ ಜಾನಪದ ನೃತ್ಯ ಹತ್ತು ಜನರ ಗುಂಪು, ಹತ್ತು ಜನ ಅವರೇ ಇರ್ಬೇಕು. ಆಮೇಲೆ ಜಾನಪದ ಗೀತೆ ಹತ್ತು ಜನರ ಗುಂಪು, ಹತ್ತು ಹತ್ತು ಇಪ್ಪತ್ತು ಅವ್ರದ್ದಾಯ್ತು. ಮತ್ತಿನ್ನ ಇವರೆಲ್ಲ ಕಾಂಪಿಟೇಷನ್ ಮಾಡೋದು ಇದೆಲ್ಲ ಸೇರಿದ್ರೆ ಮಿನಿಮಮ್. ಯಾಕಂದ್ರೆ ಒಂದು ಕಾರ್ಯಕ್ರಮ ಒಂದು ಇಲಾಖೆ ನಿಭಾಯಿಸೋದ್ರ ಜೊತೆಗೆ ಜನರ ಜೊತೆ ಜನರ ಜೊತೆ ಸಂಪರ್ಕ ಇಟ್ಕೊಂಡಾಗ ಮಾತ್ರ ಈ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಕ್ಕೆ ಸಾಧ್ಯ ಆಗ್ತದೆ. ಅವರು ಚೆನ್ನಾಗಿ ಮಾಡ್ತಾ ಇದಾರೆ ಇಲಾಖೆಯಲ್ಲಿ, ಇಲ್ಲ ಅಂತಲ್ಲ. ಆದ್ರೆ ಜನರ ಜೊತೆಗೆ ಹೆಚ್ಚು ಹೆಚ್ಚು ಸಂಪರ್ಕ ಇದ್ದಾಗ ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ಆ, ಮಾಡಕ್ಕೆ ಸಾಧ್ಯ ಆಗ್ತದೆ. ಈ ಈ ಇಲಾಖೆಯಿಂದ ಅನೇಕ ಜನ ಪ್ರಯೋಜನ ಪಡ್ಕೊಂತಾರೆ. ಇವತ್ತು ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ಅನೇಕ ಜನ ಯುವಕರು ಪ್ರಯೋಜನ ಪಡ್ಕೊಂತಾರೆ. ಅವ್ರಿಗೆಲ್ಲರಿಗೆ ಫೋನ್ ಮಾಡಿ ಕಡ್ಡಾಯವಾಗಿ ಬರ್ತಕ್ಕಂಥ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನನಗೆ ಬಹಳಷ್ಟು ಲೋಪಗಳು ಕೂಡ ಕಂಡು, ಯಾಕಂದ್ರೆ ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲವು ವಿಷಯಗಳ ಪ್ರಾಥಮಿಕ ವಿಷಯಗಳು ಕೂಡ ಅವರು ಆ ಇಲಾಖೆ ಕಲ್ತ್ಕೋಬೇಕಾಗುತ್ತೆ. ಯಾಕಂದ್ರೆ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇನೆ ಭಾಗವಹಿಸ್ತೇನೆ ತಾವು ದಯಮಾಡಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅದನ್ನ ನೋಡಿ. ಯಾಕಂದ್ರೆ ಒಂದು ಬಹಳ ಮಹತ್ತರವಾಗಿರ್ತಕ್ಕಂಥ ಇಲಾಖೆ ಇದು ಯುವಜನ ಮತ್ತು ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ. ಅಂದ್ರೆ ಇದು ಉತ್ಸವ ಅಂತಕ್ಕಂಥ ಹೆಸರು ಆ ಇವತ್ತು ಮಿನಿಮಮ್ ಒಂದು ಅರ್ಧ ಆದ್ರೂ ಜನ ಇದ್ದಿದ್ರೆ ಚೆನ್ನಾಗಿರೋದು. ಆಗ್ಲಿ ಏನೋ ಎಲ್ಲೋ ಈ ಮಳೆ ಬೇರೆ ಬಂದಿದೆ, ಆ ರೀತಿ ಆಗದಂಗೆ ಮುಂದಿನ ದಿನಗಳಲ್ಲಿ ನಾನು ಈ ರೀತಿ ಕಾರ್ಯಕ್ರಮಗಳು ಮಾಡಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಂತ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಅಂತ ಹೊಸ ಒಂದು ಇದನ್ನ ನಾವೇನು ಬಿಡಬೇಕು ಅಂತ ಏನು ಅರ್ಥ ಅಲ್ಲ, ಆದ್ರೆ ಹೊಸದರ ಜೊತೆಗೆ ನಮ್ಮ ಹಳೆಯ ಬೇರುಗಳನ್ನ ನಾವು ನೆನಪಿಟ್ಕೊಳ್ಬೇಕು. ಅದಕ್ಕಾಗಿ ಇಲ್ಲಿ ಜನಪದ ನೃತ್ಯ ಮತ್ತು ಜನಪದ ಆ ಸಂಗೀತ, ಇವೆಲ್ಲ ಜನಪದ ಗೀತೆಗಳ ಬಗ್ಗೆ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಕತೆ ಬರೀತಕ್ಕಂಥದ್ದು ಅಂದ್ರೆ ಆ ಮಕ್ಕಳಲ್ಲಿ ಸೃಜನಶೀಲತೆ ಬರಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಕತೆ ಬರ್ತಕ್ಕಂಥ ಸ್ಪರ್ಧೆ ಇಟ್ಟಿದ್ದಾರೆ.
ಚಿತ್ರಕಲೆ, ನಶಾಮುಕ್ತ ಯುವ, youth for healthy life style. ಈಗ ಬಹಳ ದೊಡ್ಡ ಸಮಸ್ಯೆ ನಮ್ಮ ದೇಶದಲ್ಲಿ ಯುವಕರಿಗೆ ಕಾಡ್ತಕ್ಕಂಥದ್ದು ಅಂದ್ರೆ ನಶೆ. ನಶೆ ಅಂದ್ರೆ ಅದು ತಂಬಾಕಾಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಇನ್ನು ಯಾವುದೇ ರೀತಿಯಾದ್ರೂ ಆಗಿರ್ಬೋದು. ಅದರ ಮುಕ್ತ ಭಾರತ ಮಾಡ್ಬೇಕಂದ್ರೆ ಮೊದಲು ಯುವಕರನ್ನ ಅದರಿಂದ ದೂರ ಇಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಅತಿ ಹೆಚ್ಚು ಆ ನಶೆಗೆ ಒಳಗಾಗ್ತಕ್ಕಂಥವ್ರು ಅಂದ್ರೆ ಆ ಯುವಕರು ಆ ರೀತಿ ಆಗಿರ್ಬಿಟ್ಟದೆ. ಯಾಕಂದ್ರೆ ಯುವಕರೇ ಈ ರೀತಿ ಆದ್ರೆ ಇನ್ನ ಇನ್ನು ವಯಸ್ಸಾದವ್ರು ಯಾವ ರೀತಿ ಅಂತಂದೇಳಿ. ಅದಕ್ಕಾಗಿ ಬಹಳ ಕಾನ್ಸೆಪ್ಟ್ ಚೆನ್ನಾಗಿದೆ ಇದು, ನಶಾಮುಕ್ತ ಯುವ, youth for healthy life style ಅಂತಂದೇಳಿ. ಯಾಕಂದ್ರೆ ಈ ಸಂದರ್ಭದಲ್ಲಿ ಈ ಒಂದು ವಿಷಯಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ಇವತ್ತಿನ ದಿನ ಆ, ಯುವಕರು ಈ ಒಂದು ನಶೆಗೆ ಒಳಗಾಗ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಬೇಡದ ಚಟುವಟಿಕೆಗಳಲ್ಲಿ, ಇವತ್ತು ಮೊಬೈಲ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಆ ವಾಸ್ತವ ಏನಿದೆ ಅದನ್ನು ಮರೆತು ತಮ್ಮದೇ ಆಗಿರ್ತಕ್ಕಂಥ ಲೋಕದಲ್ಲಿ ಆ, ತೇಲ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಕೆಲವು ಯುವಕರು ಪಾಲ್ಗೊಳ್ ಪಾಲ್ಗೊಳ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಯುವಕರಿಗೆ ಈ ಒಂದು ಆ, ಸಭೆಯ ಮೂಲಕ ಮನವಿ ಮಾಡಿಕೊಳ್ಳೋಕೆ ಇಷ್ಟಪಡ್ತೀನಿ. ದಯಮಾಡಿ ಯಾರೂ ಕೂಡ ಈ ಒಂದು ದುಶ್ಚಟಗಳ ದಾಸರಾಗಬಾರದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಭಾಷಣ ಸ್ಪರ್ಧೆ ಇದೆ, ಕವಿತೆ ಇದೆ, ವಿಜ್ಞಾನ ಮೇಳ ಇದೆ. ಈ ರೀತಿಯಾಗಿ ನಾನಾ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿ ಇವರು ಹಮ್ಮಿಕೊಂಡಿದ್ದಾರೆ. ಆ ಯುವಕರು ಸ್ಪಂದನೆ ಮಾಡ್ತಾ ಇಲ್ಲ ಅಂದ್ರೆ ಯುವಕರದು ಕೂಡ ಅದರಲ್ಲಿ ಒಂದು ತಪ್ಪು ಇರುತ್ತೆ. ಜೊತೆಗೆ ನಾವು ಶಾಲಾ ಮುಖ್ಯಸ್ಥರುಗಳ ಅವನ್ನೆಲ್ಲ ಮತ್ತೆ ಮಾತಾಡಿ, ಆ ಶಾಲಾ ಮುಖ್ಯಸ್ಥರುಗಳು ಮಾತಾಡಿ ಯುವಕರನ್ನ ತರ್ತಕ್ಕಂಥ ಕೆಲಸ ಆದ್ರೂ ಮಾಡ್ಬೋದಿತ್ತು. ಈ ರೀತಿಯಾಗಿ ನಾವು ಏನು ಬಹಳ ಮುಖ್ಯವಾಗಿ.
ಪ್ರೀತಿಯ ಸನ್ಮಾನ. ಸನ್ಮಾನ ಪುಷ್ಪಲತಾ ಅಧ್ಯಕ್ಷರು, ಮಾತೃ ಮಹಾಮಂಡಳಿ ಬಳ್ಳಾರಿಯವರು, ಮಾತೃ ಮಹಿಳಾ ಮಂಡಳಿ ಬಳ್ಳಾರಿ ಇವರು ಪ್ರೀತಿಯ ಸನ್ಮಾನ. ಮಾರಣ್ಣ ಜಿಲ್ಲಾಧ್ಯಕ್ಷರು, ಜಾನಪದ ಜ್ಯೋತಿ ಗುತ್ತಿಗೆ. ಈ ಕಾರ್ಯಕ್ರಮ
ದೇವ್ರಿಗೆ ಒಡ್ಸ ಕಾಯಿ ಬೇಕ, ಮನಿ ಮುಂದ ನಾಯಿ ಬೇಕ, ಮನಿ ಒಳಗ ತಾಯಿ ಬೇಕ ಬುದ್ಧಿ ಹೇಳೋದಕ್ಕ, ಮನಿ ಒಳಗ ತಾಯಿ ಬೇಕ ಬುದ್ಧಿ ಹೇಳೋದಕ್ಕ.
ಹೌದು.
ದೋತ್ರದೊಳಗ ಚೊನ್ನ ಬೇಕ, ದೀಪ ಒಳಗೆ ಬಣ್ಣ ಬೇಕ, ಹೆಣ್ಣು ಮಗಳಿಗೆ ಅಣ್ಣ ಬೇಕ, ಕರ್ಕೊಂಡು ಹೋಗಾಕ ತನ್ನ ತವ್ರ ಮನೆಗೆ.
ಗೀಯ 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 ಗೀ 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 ಗೀಯ ಗೀಯ ಗೀಯ.
ಕಟ್ಟಿ ಬೇಕ, ಗುಡಿ ಒಳಗ ಕಟ್ಟಿ ಬೇಕ, ಧ್ವನಿ ಹೊಡೆದ್ರ ಸಟ್ಟಿ ಬೇಕ, ಅರಮಸ್ಥಾನಕ ಬಟ್ಟಿ ಬೇಕ ಕೆಲಸ ಮಾಡೋದಕ್ಕ, ಅರಮಸ್ಥಾನಕ ಬಟ್ಟಿ ಬೇಕ ಕೆಲಸ ಮಾಡೋದಕ್ಕ.
ಎಂತ ಮುತ್ತಿನಂತ ಮಾತು. ಹೌದು.
ಮಾತಿನೊಳಗ ಪ್ರೀತಿ ಬೇಕ, ಸಂಖ್ಯೆ ಒಳಗ ಗಂಗಿ ಬೇಕ, ಸೆರೆ ಬಿಡಂಗ ಸೇಗ ಬೇಕ ಮ್ಯಾಲ್ ತಿನ್ನದಕ್ಕ.
ಗೀಯ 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 ಗೀ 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 ಗೀಯ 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 ಗೀ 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 ಗೀ.
ಮುಪ್ಪಿರುವಾಗ ಮಂಚ ಬೇಕ, ಓಣಿ ಒಳಗ ಪಂಚು ಬೇಕ,
ಇರ್ಬೇಕಪ್ಪ ಮತ್ತೆ, ಯಾಕ ನ್ಯಾಯ ಬಗೆಹರ್ಸಕ.
ಮುಪ್ಪಿರುವಾಗ ಮಂಚ ಬೇಕ, ಓಣಿ ಒಳಗ ಪಂಚು ಬೇಕ, ಕಚೇರಿಗೆ ಹೋದ್ರ ಲಂಚ ಬೇಕ ಕೆಲಸ ಮಾಡ್ಬೇಕ, ಕಚೇರಿಗೆ ಹೋದ್ರ ಲಂಚ ಬೇಕ ಕೆಲಸ ಮಾಡ್ಬೇಕ.
ಹೌದು.
ಗಗನದೊಳಗ ರವಿ ಬೇಕ, ಮಾತಿನೊಳಗ ಸವಿ ಬೇಕ, ಕುವೆಂಪುರಂತ ಕವಿ ಬೇಕ ನಾಡೊಳಗ.
ಗೀಯ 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 ಗೀ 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 ಗೀಯ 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 ಗೀ ಗೀ ಗೀ.
ಧನ್ಯವಾದಗಳು.
ಮಲೆ ಏಳು ಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದ ನುಡಿದು ನಾಟ್ಯ ಮಾಡ್ತಿರುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದೇವರು ಪಾದಕ್ಕೆ ಒಂದ್ಸಲ ಉಗೇನಪ್ಪ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.